ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಾನು ಪ್ರತಿಯೊಂದು ವಿಡಿಯೋಲ್ಲಿನೂ ಹೇಳ್ತಾ ಇರ್ತೀನಿ ಅಲ್ವಾ, ನಾವು ಯೂನಿವರ್ಸ್ ಜೊತೆ ಯಾವಾಗಲೂ ಕನೆಕ್ಟೆಡ್ ಆಗಿರಬೇಕು, ಆಗಲೇ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಕೂಡ ನೆರವೇರೋದು, ಇಲ್ಲಾಂದರೆ ನಮಗೆ ಸಿಗಲ್ಲ ಅಂತೆಲ್ಲ ಹೇಳ್ತಾ ಇರ್ತೀನಲ್ವಾ. ಅದಕ್ಕೆ ತುಂಬ ಜನಕ್ಕೀಗ ಡೌಟ್ ಬಂದಿದೆ, ನಾವು ಹೇಗೆ ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿ ಇರಬಹುದು ಅಂತ. ಅದಕ್ಕೆ ಈ ವಿಡಿಯೋಲ್ಲಿ ನಾನು ಉತ್ತರ ಕೊಡ್ತೀನಿ, ಕೊನೆಯವರೆಗೂ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ, ಓಕೆನಾ? ಈಗ ಮೊಟ್ಟ ಮೊದಲಿಗೆ ಫಸ್ಟ್ ಆಫ್ ಆಲ್ ಯೂನಿವರ್ಸ್ ಅಂದರೆ ಏನು? ಯೂನಿವರ್ಸ್ ಅಂದರೆ ನಮ್ಮ ಬ್ರಹ್ಮಾಂಡದಲ್ಲಿ ಏನಿದೆ, ಸೂರ್ಯ ಇದ್ದಾನೆ ಅಲ್ವಾ, ಆತನ ಸುತ್ತ ನಮ್ಮ ಭೂಮಿ ಮತ್ತು ಇತರ ಗ್ರಹಗಳು ಇದೆ ಅಲ್ವಾ, ಎಲ್ಲ ಬೇರೆ ಬೇರೆ ಆರ್ಬಿಟಲ್ಲಿ ಸುತ್ತುತ್ತಾ ಇರುತ್ತೆ. ಈ ನಮ್ಮ ಸೂರ್ಯ ಮತ್ತು ಎಲ್ಲ ಗ್ರಹಗಳು, ಈ ಎಲ್ಲವನ್ನ ಸೇರಿಸಿದ್ರೆ, ನಕ್ಷತ್ರಗಳು, ಆಕಾಶ, ಇದೆಲ್ಲಾನ ಸೇರಿಸಿದ್ರೇ ಯೂನಿವರ್ಸ್ ಅಂತೀವಿ. ಈ ಲಾ ಆಫ್ ಅಟ್ರಾಕ್ಷನ್ನ ಕಲ್ತ್ಕೊಂಡ ಮೇಲೆ ಯೂನಿವರ್ಸ್ ನಮಗೆ ಇಷ್ಟೊಂದು ಮಾಡ್ತಾ ಇದೆ ಅಂದರೆ ಅದು ಬೇರೆ ಏನೋ ಸ್ಪೆಷಲ್ಲಾಗಿರಬಹುದು ಅಂತ ಅನಿಸುತ್ತೆ. ಆದರೆ ಇಲ್ಲ ಸ್ನೇಹಿತರೆ, ಯೂನಿವರ್ಸ್ ಅಂದ್ರೇ ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಭೂಮಿ ಮತ್ತು ಇತರ ಗ್ರಹಗಳು, ಇವೆಲ್ಲವನ್ನ ಸೇರಿಸಿ ಯೂನಿವರ್ಸ್ ಅಂತೀವಿ. ಈಗ ಇಷ್ಟು ದೊಡ್ಡ ಯೂನಿವರ್ಸಲ್ಲಿ ನಾವು ಇರೋಂಥ ಈ ಭೂಮಿ ಒಂದು ಭಾಗ ಅಷ್ಟೆ, ಒಂದು ಪುಟ್ಟ ಭಾಗ. ಭೂಮಿ ಮೇಲಿರುವಂಥ ಪ್ರತಿಯೊಂದು ಜೀವಿ ಕೂಡ ಉಸಿರಾಡುವಂಥ ಗಾಳಿ, ಈ ಎಲ್ಲ ಪಂಚಭೂತಗಳೂ ಕೂಡ ಭೂಮಿಗೆ ಕನೆಕ್ಟ್ ಆಗಿದೆ ಅಲ್ವಾ. ಇದೆಲ್ಲನೂ ಈ ಯೂನಿವರ್ಸಲ್ಲಿ ಒಂದು ಭಾಗ ಅಷ್ಟೆ. ಈಗ ನಾವು ಈ ಭೂಮಿ ಮೇಲಿದ್ದೀವಲ್ವ, ಎಲ್ಲವೂ ಯೂನಿವರ್ಸಲ್ಲಿ ಒಂದು ಭಾಗನೇ ಅಲ್ವಾ. ಈಗ ಪ್ರತಿಯೊಂದಕ್ಕೂ ಒಂದು ಎನರ್ಜಿ ಇದೆ ಅಂತ ಹೇಳ್ತಿರ್ತೀನಲ್ವ. ನಾವು ಮಾತಾಡೋ ಮಾತಿಗೆ, ನಾವು ಸೇವಿಸುವಂಥ ಆಹಾರಕ್ಕೆ, ನಾವು ಉಸಿರಾಡೋ ಗಾಳಿಗೆ, ಪ್ರಾಣ ಇಲ್ಲದೆ ಇರೋ ವಸ್ತುಗಳು, ನಮ್ಮ ಮೊಬೈಲ್ ಫೋನು, ಚೇರು, ಸೋಫಾ, ಮನೆ, ಈ ಥರ ನಾವು ಬಿಸಾಕೋ ಕಸಕ್ಕೂ ಕೂಡ ಒಂದು ವೈಬ್ರೇಷನ್ ಇರುತ್ತೆ. ಈ ವೈಬ್ರೇಷನ್ ಎಲ್ಲವೂ ಕೂಡ ಈ ಯೂನಿವರ್ಸ್ನ ಭಾಗನೇ, ಎಲ್ಲವೂ ಈ ಯೂನಿವರ್ಸ್ ಒಳಗೇನೆ ಇದೆ. ಈಗ ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಮ್ಮ ಮನಸ್ಸಲ್ಲಿ ಡೌಟ್ ಬಂದಿರ್ಬೋದು, ಇಷ್ಟೇನಾ ಯೂನಿವರ್ಸ್ ಅಂದರೆ? ಮತ್ತು ಈ ಯೂನಿವರ್ಸು ಈ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಾವು ಅಂದ್ಕೊಂಡಿದ್ದು ನಮಗೆ ಹೇಗೆ ಕೊಡುತ್ತೆ, ಹೇಗೆ ಇದನ್ನು ನಾವು ಬಳಸ್ಕೋಬೋದು, ಇದ್ರ ಜೊತೆ ನಾವು ಹೇಗೆ ಕನೆಕ್ಷನ್ನಲ್ಲಿರಬಹುದು ಅಂತ. ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಜೀವಿ ಅಂದರೆ ಮನುಷ್ಯ, ಪಕ್ಷಿ, ಪ್ರಾಣಿ, ಇವೆಲ್ಲವೂ ಕೂಡ ಒಂದು ಪ್ರಿನ್ಸಿಪಲ್ ಮೇಲೆ ಆಧಾರಿತವಾಗಿ ನಾವು ಬದುಕ್ತಾ ಇದ್ದೀವಿ. ಅದು ಏನು ಪ್ರಿನ್ಸಿಪಲ್ ಅಂದರೆ universal law of divine oneness, ಅಂದರೆ ದೈವಿಕ ಏಕತೆಯ ಸಾರ್ವತ್ರಿಕ ಕಾನೂನು. ದೈವಿಕ ಏಕತೆ ಅಂದರೆ ಏನು ಅಂದರೆ, ಈಗ ದೇವರು ಸೃಷ್ಟಿಸಿರುವಂಥ ಯೂನಿವರ್ಸಲ್ಲಿ ಭೂಮಿ ಒಂದು ಭಾಗ. ಈ ಭೂಮಿ ಮೇಲೆ ನಾವೆಲ್ಲರೂ ಇದ್ದೀವಿ ಅಂದರೆ ಒಂದು ಏಕತೆಯಲ್ಲಿ ಇದ್ದೀವಿ. ಅದು ಯಾರು ಸೃಷ್ಟಿಸಿದ್ದು? ದೈವ. ಸೊ ದೈವಿಕ ಏಕತೆ, ಓಕೆನಾ? ಅಂದರೆ ಎಲ್ಲರೂ ಭೂಮಿ ಮೇಲೆ ಇದ್ದೀವಿ ಅಂದರೆ ಒಂದಕ್ಕೊಂದು ಕನೆಕ್ಟೆಡ್ ಆಗಿದ್ದೀವಿ ಅಂತ. ಎನರ್ಜೀಸು ಕೂಡ ಒಬ್ಬರಿಂದ ಒಬ್ರಿಗೆ ಕನೆಕ್ಟೆಡ್ ಆಗಿ ಇರುತ್ತೆ. ಇವಾಗ ನಿಮಗೆ ಅನ್ನಿಸ್ಬೋದು, ಈ ಯೂನಿವರ್ಸಲ್ಲೇ ನಾವು ಒಂದು ಭಾಗ ಅಂದರೆ, ಭೂಮಿ ಒಂದು ಭಾಗ, ಭೂಮಿ ಮೇಲೆ ನಾವಿದ್ದೀವಿ ಅಂದರೆ ಯೂನಿವರ್ಸ್ ಒಳಗಡೆನೇ ಇದ್ದೀವಿ, ಮತ್ತೆ ಆ ಯೂನಿವರ್ಸ್ ಜೊತೆ ನಾವು ಕನೆಕ್ಷನ್ ಯಾಕೆ ಬೆಳೆಸ್ಕೋಬೇಕು ಅನ್ನೋದು ನಿಮಗೆ ಡೌಟ್ ಬಂದಿರಬಹುದು. ಈಗ ನಾವು ಭೂಮಿ ಮೇಲಿರೋ ಪ್ರತಿ ಒಂದು ಜೀವಿ ಕೂಡ ಈ ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿರ್ತೀವಿ, ನಾನಾಗಲಿ ನೀವಾಗಲಿ ಪ್ರತಿಯೊಬ್ಬರು. ಆದರೆ ಹೇಗೆ ಕನೆಕ್ಟ್ ಆಗಿರ್ತೀವಿ ಅಂದರೆ ಭೌತಿಕವಾಗಿ ಅಲ್ಲ, ಅಂದರೆ ಫಿಸಿಕಲ್ ಆಗಿ ಅಲ್ಲ, ನಮ್ಮ ದೇಹದ ಒಳಗಿರುವ, ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಈ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅದು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರುತ್ತೆ. ಇವಾಗ ನಾವೆಲ್ಲಾದರೂ ಹೋಗಬೇಕು ಅಂದರೆ, ಯಾವುದೇ ಜಾಗಕ್ಕೆ ಹೋಗಬೇಕು ಅಂದ್ರೂ ನಾವು ವೆಹಿಕಲ್ಸ್ ಇರುತ್ತೆ ಅದಕ್ಕೆ ತಕ್ಕಂತೆ ಅಲ್ವಾ? Cycle, auto, bus, car, lorry, flight ಅಥವಾ ನಡ್ಕೊಂಡು, ಈ ರೀತಿ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಸೊ ನಮ್ಮ ಭೌತಿಕ ದೇಹಕ್ಕೆ ಎಲ್ಲಿಗೆ ಹೋಗಬೇಕು ಅಂದರೆ ಅದಕ್ಕೆ ವಾಹನಗಳಿದೆ. ಆದರೆ ನಮ್ಮ ಅಂತರ್ದೃಷ್ಟಿ ಅನ್ನೋದೊಂದಿದೆ ಅಲ್ವಾ ನಮ್ಮ ದೇಹದ ಒಳಗೆ, ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು, ಇದು ಎಲ್ಲಿ ಟ್ರಾವೆಲ್ ಮಾಡುತ್ತೆ ಅಂದರೆ ಈ ಯೂನಿವರ್ಸಲ್ಲಿ ಟ್ರಾವೆಲ್ ಮಾಡುತ್ತೆ. ನಮ್ಮ ದೇಹದ ಒಳಗೆ ಇರುವ ಅಂತರ್ದೃಷ್ಟಿ ಅಥವಾ ಸಬ್ಕಾನ್ಷಿಯಸ್ ಮೈಂಡಿಂದ ಈ ಯೂನಿವರ್ಸಲ್ಲಿರುವ ಪ್ರತಿಯೊಂದು ಭಾಗದಲ್ಲೂ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಅಂದರೆ ಓಡಾಡ್ಬೋದು. ಅಷ್ಟು ಪವರ್ ಇದೆ, ಅಷ್ಟು ಪವರ್ಫುಲ್ ಆಗಿದೆ ಈ ನಮ್ಮ ಸಬ್ಕಾನ್ಷಿಯಸ್ ಮೈಂಡು. ಈಗ ನಮ್ಮ ದೇಹದ ಒಳಗಿರುವಂಥ ಈ ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಗೆ ಬಂತು ಇಷ್ಟೊಂದು ಪವರು ಅಂದರೆ, ಈಗ ಯೂನಿವರ್ಸ್ ಅಂದರೆ ಏನು ಗೊತ್ತಾಯಿತು. ಆ ಯೂನಿವರ್ಸಲ್ಲಿ ನಮ್ಮ ಅಂತರ್ದೃಷ್ಟಿ ಅಥವಾ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಈ ಯೂನಿವರ್ಸ್ಗೆ ಹೇಗಿರುತ್ತೆ ಸಂಬಂಧ ಅಂತ ಗೊತ್ತಾಯ್ತಲ್ವಾ? ಈಗ ಈ ಯೂನಿವರ್ಸ್ ಜೊತೆ ನಾವು ಆ್ಯಕ್ಚುಲಿ ಹೇಗೆ ಕನೆಕ್ಟ್ ಆಗಬೇಕು, ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ನಾವು ತಿಳ್ಕೊಂಡ ಮೇಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದು ಹೇಗೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ.
ನಾವೆಲ್ಲರೂ ಈ ಯೂನಿವರ್ಸಲ್ಲಿ ಒಂದು ಭಾಗ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೂಡ ಈ ಯೂನಿವರ್ಸಲ್ಲಿ ಒಂದು ಭಾಗ. ಆದ್ರೂ ನಮಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಮುಂಚೆಯಿಂದನೂ ಗೊತ್ತಿರಲಿಲ್ಲ. ಆದರೆ ಲಾ ಆಫ್ ಅಟ್ರಾಕ್ಷನ್ನ ತಿಳ್ಕೊಂಡ ನಂತರ, ಆ್ಯಕ್ಚುಲಿ ಲಾ ಆಫ್ ಅಟ್ರಾಕ್ಷನ್ ನಮಗೆ ಏನು ಹೇಳುತ್ತೆ, ನಾವು ಏನು ಯೋಚನೆ ಮಾಡ್ತೀವೋ ಅದನ್ನೇ ನಮ್ಮ ಜೀವನದಲ್ಲಿ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ, ಆಕರ್ಷಿಸ್ತೀವಿ ಅಂತ ಹೇಳುತ್ತೆ ಅಲ್ವಾ? ನಾವು ನಂಬಿದ್ರೂ ನಂಬದಿದ್ರೂ ನಮ್ಮ ಜೀವನದಲ್ಲಿ ಲಾ ಆಫ್ ಅಟ್ರಾಕ್ಷನ್ ಯಾವಾಗಲೂ ಕೆಲಸ ಮಾಡ್ತಾನೇ ಇರುತ್ತೆ. ಆದರೆ ಲಾ ಆಫ್ ಅಟ್ರಾಕ್ಷನ್ ತಿಳ್ಕೊಂಡ್ಮೇಲೆ ನಾವು ನಮ್ಮ ಆಲೋಚನೆಗಳ ಮೇಲೆ ಫೋಕಸನ್ನು ಇಡ್ತೀವಿ. ಇದಕ್ಕೂ ಮುಂಚೆ ಏನು ಮಾಡ್ತಿದ್ವಿ, ನಮ್ಮ ಆಲೋಚನೆಗಳನ್ನು ನಾವು ಅದ್ರ ಮೇಲೆ ಗಮನ ಇಡ್ತಾ ಇರಲಿಲ್ಲ, ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀವಿ ಅಂತ. ಆದರೆ ಈ ಲಾ ಆಫ್ ಅಟ್ರಾಕ್ಷನ್ ಗೊತ್ತಾದ ಮೇಲೆ ನಾವು ಅದ್ರ ಮೇಲೆ ಫೋಕಸ್ ಇಡ್ತೀವಿ. ಇದು ನಮಗೆ ಡಿಫ್ರೆನ್ಸು ತಿಳ್ಕೊಂಡ್ಮೇಲೆ ಮತ್ತು ತಿಳ್ಕೊಳ್ಳೋಕೆ ಮುಂಚೆ. ಈ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರುವಂಥ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಾಗುತ್ತೆ ಅಂದರೆ, ಒಂದು ದಿನಕ್ಕೆ ಅಂದರೆ 24 ಗಂಟೆಗಳಲ್ಲಿ 72,000 ಆಲೋಚನೆಗಳು, ಥಾಟ್ಸು ರಿಲೀಸ್ ಆಗ್ತಾ ಇರುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಹೊರಗೆ, ಅಂದರೆ ಯೂನಿವರ್ಸ್ಗೆ. ಈ ರೀತಿ ಒಂದು ದಿನದಲ್ಲಿ 72,000 ಅಂದರೆ ಒಂದು ಗಂಟೆಯಲ್ಲಿ ಎಷ್ಟಾಗತ್ತೆ? 50ರಿಂದ 60 ಆಲೋಚನೆಗಳು. ಸೊ 50ರಿಂದ 60 ಆಲೋಚನೆಗಳನ್ನು ನಾವು ಒಂದು ಗಂಟೆಯಲ್ಲೇ, 1 ಅವರಲ್ಲಿ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಯೂನಿವರ್ಸ್ಗೆ ರಿಲೀಸ್ ಮಾಡ್ತಾ ಇರ್ತೀವಿ. ಈ ರಿಲೀಸ್ ಮಾಡೋ ಆಲೋಚನೆಗಳು ಹೇಗಿರುತ್ತೆ ಅಂದರೆ 98% ಜನರಲ್ಲಿ ಹೀಗೆ ಇರುತ್ತೆ. ಇವಾಗ ನಾನು ಹೇಳ್ತೀನಲ್ಲ ಹಾಗೆ. ಹೇಗೆ ಅಂದರೆ, ಒಂದು 60% ಅಷ್ಟು ಆಲೋಚನೆಗಳು ಬರೀ ಅವರ ಪಾಸ್ಟ್ ಬಗ್ಗೆನೇ ಇರುತ್ತೆ, ನಡೆದೋಗಿರೋದ್ರ ಬಗ್ಗೆನೇ. ನನ್ನ ಲೈಫಲ್ಲಿ ಹೀಗಾಯಿತು, ಹಾಗಾಯಿತು, ಅದಾಯಿತು, ಇದಾಯಿತು ಅಂತ ಅದಕ್ಕೆ ರಿಲೇಟೆಡೇ ಯೋಚನೆ ಮಾಡೋದು. ಈ ಥರ ಬರೀ ಪಾಸ್ಟ್ ಬಗ್ಗೆನೇ 60% ಯೋಚನೆ ಮಾಡ್ತಾರೆ. ಇನ್ನು ಮಿಕ್ಕಿದ್ದು 40%ಅಲ್ಲಿ 30%ನ್ನು ಏನು ಮಾಡ್ತಾರೆ ಅವರು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದರೆ ಫೋನ್ ಯೂಸ್ ಮಾಡಿಕೊಂಡು ಅಥವಾ ಬೇರೆಯವ್ರ ಬಗ್ಗೆ ಗಾಸಿಪ್ಗಳು ಮಾಡಿಕೊಂಡು, ಕೆಟ್ಟ ಮಾತುಗಳು ಮಾತಾಡಿಕೊಂಡು, ಅಥವಾ ಟಿವಿಗಳು ನೋಡಿಕೊಂಡು, ಸಿನಿಮಾಗಳು ನೋಡಿಕೊಂಡು, ಈ ರೀತಿ ಬೇರೆಯವ್ರ ಬಗ್ಗೆನೇ ವೈಬ್ರೇಷನ್ಸ್ನ, ಬೇರೆಯವ್ರ ಬಗ್ಗೆ ಆಲೋಚನೆಗಳನ್ನೇ ರಿಲೀಸ್ ಮಾಡ್ತಾ ಇರ್ತಾರೆ. 30% ಆಲೋಚನೆಗಳು ಬೇರೆಯವ್ರ ಬಗ್ಗೆನೇ ಇರುತ್ತೆ. ಈಗ ನೀವು ಫಿಲ್ಮ್ ನೋಡ್ತಾ ಇದ್ದೀರ ಅಂದರೆ ಆ ಫಿಲ್ಮ್ ರಿಲೇಟೆಡ್ ತಾನೇ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀರ ಅಂದರೆ ಅದರ ರಿಲೇಟೆಡ್ ತಾನೇ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ, ನಿಮ್ಮ ಬಗ್ಗೆ ಅಲ್ವಲ್ಲ. ಸೊ ಹಾಗಾಗಿ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ನಿಮ್ಮ ಥಾಟ್ಸ್ ಮೂಲಕ ರಿಲೀಸ್ ಮಾಡ್ತಿರ್ತೀರ. ಈಗ 60% ಪಾಸ್ಟ್ ಆಯಿತು, 30% ಬೇರೆಯವ್ರ ಬಗ್ಗೆ ಆಯಿತು. ಇನ್ನು ಉಳಿದ 10% ಮಾತ್ರ ನಿಮ್ಮ ಭವಿಷ್ಯದ ಬಗ್ಗೆ, ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀರಾ. ನಾನು ಇಷ್ಟೊತ್ತು ಹೇಳಿದ್ದು ಯಾರಿಗಾಗತ್ತೆ ಹೇಳಿ? ಯಾರಿಗೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿಲ್ಲವೋ ಅವರ ಜೀವನದಲ್ಲಿ ಇದೆಲ್ಲ ನಡೆಯುತ್ತೆ. ಈ ಲಾ ಆಫ್ ಅಟ್ರಾಕ್ಷನ್ನ ತಿಳ್ಕೊಂಡ್ಮೇಲೆ ನಮ್ಮ ಆಲೋಚನೆ ಮಾಡುವಂಥ ವಿಧಾನ ಚೇಂಜ್ ಆಗುತ್ತೆ. ಈ ಬದಲಾಗಿರುವಂಥ ಆಲೋಚನಾ ರೀತಿನೇ ನಮ್ಮನ್ನು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ಅವಕಾಶ ಕೊಡುತ್ತೆ. ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತಿಳ್ಕೊಂಡ್ಮೇಲೆ ನಾವೇನು ಯೋಚನೆ ಮಾಡಿದ್ರೆ ಅದೇ ನಮ್ಮ ಲೈಫಿಗೆ ಸಿಗುತ್ತೆ, ನಾವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಗೊತ್ತಾದ ಮೇಲೆ ನಾವೇನು ಮಾಡೋಕ್ಕೆ ಹೋಗ್ತೀವಿ, ನೆಗೆಟಿವಿಟಿನ ಬಿಟ್ಬಿಟ್ಟು ಬರೀ ಪಾಸಿಟಿವ್ನೇ ಮಾತಾಡೋಕ್ಕೆ ಶುರು ಮಾಡ್ತೀವಿ. ನಮ್ಮ ಲೈಫಲ್ಲಿ ನಮಗೇನು ಬೇಕು ಬರೀ ಅದನ್ನೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ, ಅದನ್ನೇ ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ ಅಲ್ವಾ? ಸಾಧ್ಯವಾದಷ್ಟು ನಾವು ನಮ್ಮ ಪಾಸ್ಟ್ ಬಗ್ಗೆ ಯೋಚನೆ ಮಾಡೋದನ್ನು ಕಡಿಮೆ ಮಾಡಿಬಿಡ್ತೀವಿ ಅಲ್ವಾ? ಲಾ ಆಫ್ ಅಟ್ರಾಕ್ಷನ್ ತಿಳ್ಕೊಂಡ ಮೇಲೆ ಹೇಗಿರುತ್ತೆ ಗೊತ್ತಾ ನಮ್ಮ ಥಾಟ್ ಪ್ರಾಸೆಸ್ಸು, ಆಲೋಚನಾ ರೀತಿ? 10% ಪಾಸ್ಟ್ ಬಗ್ಗೆ ಯೋಚನೆ ಮಾಡಿರ್ತೀವಿ, ಇನ್ನು 10% ಯಾವ್ಯಾವುದೋ ಕೆಲ್ಸಕ್ಕೆ ಬಾರದೇ ಇರೋ ಯೋಚನೆಗಳಲ್ಲಿ ಮುಳುಗೋಗಿರುತ್ತೆ ಮೈಂಡು. ಇನ್ನು ಮಿಕ್ಕಿದ್ದು 80% ನಮ್ಮ ಫ್ಯೂಚರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. 72,000 ಆಲೋಚನೆಗಳಲ್ಲಿ ಒಂದು ಗಂಟೆಯಲ್ಲಿ 50 ಥಾಟ್ಸನ್ನು ನಾವು ಆಲೋಚನೆಗಳನ್ನು ರಿಲೀಸ್ ಮಾಡ್ತಾ ಇದ್ದರೆ, ಲಾ ಆಫ್ ಅಟ್ರಾಕ್ಷನ್ನ ತಿಳ್ಕೊಂಡ ಮೇಲೆ ಒಂದು ಗಂಟೆಯಲ್ಲಿ 30% ಥಾಟ್ಸನ್ನು ರಿಲೀಸ್ ಮಾಡ್ತೀವಿ. ಆ 30% ಕೂಡ ಪಾಸ್ಟ್ ಬಗ್ಗೆ ಇರಲ್ಲ, ನಮಗೆ ಉಪಯೋಗಕ್ಕೆ ಬರದೇ ಇರುವಂಥದ್ದು ಇರಲ್ಲ. ಬರೀ ನಮಗೇನು ಬೇಕು ನಮ್ಮ ಲೈಫಲ್ಲಿ, ನಮ್ಮ ಫ್ಯೂಚರ್ಗೆ ನಮಗೇನು ಬೇಕು, ಬರೀ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ರಿಲೀಸ್ ಮಾಡಿರ್ತೀವಿ. ವಿಜುವಲೈಸೇಷನ್, ಅಫರ್ಮೇಷನ್, ಮೆಡಿಟೇಷನ್ ಇವೆಲ್ಲ ಮಾಡಿಕೊಂಡು ನಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು, ನಮ್ಮ ಫ್ಯೂಚರ್ ಚೆನ್ನಾಗಿರೋದಕ್ಕೆ ನಾವು ಏನು ಮಾಡಬೇಕು, ಯಾವ ರೀತಿ ಆಲೋಚನೆ ಮಾಡಬೇಕು, ಬರೀ ಈ ರೀತಿಯಾದ ಪಾಸಿಟಿವ್ ಆಗಿರುವಂಥ ಆಲೋಚನೆಗಳನ್ನು ಮಾಡ್ತೀವಿ. ಈ ಒಂದು ಪ್ರಾಸೆಸ್ಸಲ್ಲಿ ನಾವು ನಮ್ಮ ಅಂತರ್ಪ್ರಜ್ಞೆನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಮಗೆ ಯಾವ ತರಹದ ಆಲೋಚನೆಗಳನ್ನು ತಗೊಂಡು ಬರ್ತಾ ಇದೆಯೋ, ನಾವು ಯಾವ ರೀತಿಯಾದ ನಂಬಿಕೆಗಳಿಂದ ಇದ್ದೀವೋ, ಇದನ್ನೆಲ್ಲ ನಾವು ಆಗಿಂದಾಗಲೇ ಚೆಕ್ ಮಾಡ್ಕೊಳ್ತಾ ಇರ್ತೀವಿ. ಆಗ ಬರುವಂಥ ನೆಗೆಟಿವ್ ಆಲೋಚನೆಗಳನ್ನು ಇದು ನಮಗೆ ಬೇಡದೇ ಇರೋದು ಅಂತ ಪಕ್ಕಕ್ಕೆ ತಳ್ತೀವಿ. ಬರೀ ಪಾಸಿಟಿವ್ ಆಲೋಚನೆಗಳನ್ನು ಮಾತ್ರ ಮಾಡೋಕೆ ಶುರು ಮಾಡ್ತೀವಿ. ಅದನ್ನೇ ಯೂನಿವರ್ಸ್ಗೆ ರಿಲೀಸ್ ಮಾಡ್ತೀವಿ.
ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಫುಲ್ಲಾಗಿ ಅರ್ಥ ಮಾಡ್ಕೊಳ್ತೀವಿ. ಅಷ್ಟೇ ಅಲ್ಲದೆ ನಾವು ನಮ್ಮ ದೇಹನ, ನಮ್ಮ ಹೃದಯನ, ನಮ್ಮ ಮನಸ್ಸನ್ನು, ನಮ್ಮ ಆತ್ಮನ ಎಲ್ಲವನ್ನ ಕೂಡ ನಾವು ನಂಬೋದಕ್ಕೆ ಶುರು ಮಾಡ್ತೀವಿ. ಯಾವಾಗ ನಮ್ಮನ್ನು ನಾವು ಈ ರೀತಿ ಅರ್ಥ ಮಾಡ್ಕೊಳ್ತೀವೋ, ನಮ್ಮ ಮೇಲೆ ನಮಗೆ ಒಂದು ನಿಗಾ ಅನ್ನೋದಿರುತ್ತೋ, ಗಮನ ಅನ್ನೋದಿರುತ್ತೋ, ಆಗ ನಾವು ಆಲೋಚನೆ ಮಾಡೋ ರೀತಿಯನ್ನು ಬದಲಾಯಿಸ್ಕೊಳ್ತೀವಿ. ಈ ರೀತಿ ಬದಲಾಯಿಸಿದಾಗ ಏನಾಗುತ್ತೆ, ಒಂದು ದಿನದಲ್ಲಿ 72,000 ಆಲೋಚನೆ ಬರ್ತಾ ಇರುತ್ತಲ್ವ ನಮಗೆ, ಅದು ನಾವು ಈ ಲಾ ಆಫ್ ಅಟ್ರಾಕ್ಷನ್ನ ಕಲ್ತ್ಕೊಂಡು ಈ ರೀತಿ ಪಾಸಿಟಿವ್ ಆಗಿ ನಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡಿದಾಗ ಒಂದು ದಿನದಲ್ಲಿ 50,000 ಆಲೋಚನೆಗಳನ್ನು ರಿಲೀಸ್ ಮಾಡಿರ್ತೀವಿ. ಅಷ್ಟೇ ಅಲ್ಲದೆ ನಾವು ಆ 50,000 ಆಲೋಚನೆಗಳು ಕೂಡ ನಮ್ಮ ಮೈಂಡಲ್ಲಿ ಒಂದೊಂದು ಆಲೋಚನೆ ಬರ್ತಾ ಇದ್ದಂಗೆ ನಮ್ಮ ಗಮನ ಆ ಆಲೋಚನೆಗಳ ಮೇಲೆ ಇರುತ್ತೆ. ನಮ್ಮ ನಿಜವಾದ ಆಸೆಗಳೇನು, ನಮ್ಮ ಸಂಕಲ್ಪ ಬಲ ಅಂದರೆ ಒಂದು ಛಲ ಇರುವಂಥ, ಒಂದು ಹಠ ಇರುವಂಥ ಆಲೋಚನೆಗಳು, ಆಸೆಗಳು, ಬೇಡಿಕೆಗಳು ಏನಿದೆ ನಮ್ಮ ಜೀವನದಲ್ಲಿ, ನಮಗೆ ಈಗ ತಕ್ಷಣಕ್ಕೆ ನಾವು ಚೆನ್ನಾಗಿರ್ಬೇಕಂದ್ರೆ ನಮಗೆ ಏನು ಬೇಕು, ಈ ರೀತಿಯಾದ ಆಲೋಚನೆಗಳೇ ಬರೋಕೆ ಶುರುವಾಗತ್ತೆ. ಸೊ ನಮ್ಮ ಆಲೋಚನೆಗಳು ಈ ಥರ ಉಪಯೋಗಕ್ಕೆ ಬರೋದನ್ನು ಮಾತ್ರ, ಅದಕ್ಕೆ ಮಾತ್ರ ಉಪಯೋಗಿಸೋದ್ರಿಂದ 50,000ಕ್ಕೆ ಇಳಿಯುತ್ತೆ, 72,000. ಈಗ ಇದರಿಂದ ನಿಮ್ಗೇನು ಅರ್ಥ ಆಯಿತು? ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಅರ್ಥ ಮಾಡ್ಕೊಂಡ್ವಿ ಅಲ್ವಾ? ನಮಗೆ ನಿಜವಾಗ್ಲೂ ಏನು ಬೇಕು ನಮ್ಮ ಲೈಫಲ್ಲಿ, ಅದಕ್ಕೆ ಬೇಕಾಗಿರುವಂಥ ಆಲೋಚನೆಗಳು ಯಾವುದು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮಗೆ ಬಂದಿದೆ ಈಗ. ಸೊ ಈಗ ನಮ್ಮ ಆಲೋಚನೆಗಳು ಹೇಗೆ ಬದಲಾಗಿದೆ, ನೆಕ್ಸ್ಟು ನನ್ನ ಲೈಫಲ್ಲಿ ನನಗೆ ಏನು ಬೇಕು, ಅದನ್ನು ಬೇಕು ಅಂದರೆ ಅದಕ್ಕೆ ನಾನು ಪಾಸಿಟಿವ್ ಆಗಿ ಹೇಗೆ ಯೋಚನೆ ಮಾಡಬೇಕು, ಈ ರೀತಿಯಾದ ಬರೀ ಉಪಯೋಗಕ್ಕೆ ಬರುವಂಥದ್ದನ್ನೇ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ನಮ್ಮ ಆಲೋಚನೆಗಳು ಕೂಡ 72,000ದಿಂದ 50,000ದವರೆಗೆ ಇಳಿದಿದೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಯಾವ ಶಕ್ತಿ ಜೊತೆ ಅನುಸಂಧಾನವಾಗಿದೆ? ಯೂನಿವರ್ಸ್ನ ಶಕ್ತಿ ಜೊತೆ ಅಲ್ವಾ? ಅಂದರೆ ನಾವು ಯೂನಿವರ್ಸ್ನ ಶಕ್ತಿನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಈಗ. ಯಾವಾಗ ನಾವು ಯೂನಿವರ್ಸ್ನ ಶಕ್ತಿ ಬಗ್ಗೆ ಅರ್ಥ ಮಾಡ್ಕೊಂಡ್ವೋ ಆವಾಗಿಂದ ನಮ್ಮಲ್ಲಿ ಒಂದು ಈ ಆಸೆಗಳು, ಬೇಡಿಕೆಗಳು ಅದನ್ನೆಲ್ಲ ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಯಾವುದು ನಮಗೆ ಬೇಕಾಗಿರೋದು, ಯಾವುದು ಬೇಡದೇ ಇರೋದು. ಬೇಡದೇ ಇರೋದನ್ನು ನಾವು ಕೇಳಕ್ಕೆ ಹೋಗಲ್ಲ. ಬರೀ ನಮ್ಮ ಲೈಫಲ್ಲಿ ನಮಗೇನು ಬೇಕೋ ಅದನ್ನು ಮಾತ್ರ ಕೇಳಕ್ಕೆ ಶುರು ಮಾಡ್ತೀವಿ.
ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದೆಲ್ಲ ನಡೆಯೋದ್ರಿಂದನೇ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ತೀವಿ. ಅಂದರೆ ನಮ್ಮ ಆಲೋಚನೆಗಳ ಫ್ರೀಕ್ವೆನ್ಸಿ ಏನಿದೆ ಯೂನಿವರ್ಸ್ನ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಲಾಗತ್ತೆ, ಅಂದರೆ ಸೇಮ್ ಮ್ಯಾಚ್ ಮಾಡಲಾಗತ್ತೆ. ಈ ರೀತಿ ಮ್ಯಾಚ್ ಆದಾಗಲೇ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ ಅಂತ ಹೇಳೋದು. ಈಗ ಕೇಳಿಸ್ಕೊಳ್ತಾ ಇರೋ ಪ್ರತಿಯೊಬ್ಬರಲ್ಲಿನೂ ನಿಮ್ಮಲ್ಲಿ ಏನಾದರೂ ಇನ್ನೂ ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿಲ್ಲ ಅಂತ ಏನಾದರೂ ಅನಿಸಿದ್ರೆ ಮೊದಲು ನಿಮ್ಮ ಆಸೆಗಳೇನಿದೆ ಅದರ ಮೇಲೆ ಕ್ಲಾರಿಟಿ ತಗೊಳ್ಳಿ. ಅಂದರೆ ಈಗ ಯೂನಿವರ್ಸ್ನ ನೀವೇನಾದರೂ ಒಂದು ಕೇಳ್ತೀರಾ, ಅದು ಕೇಳಿದ ಮೇಲೆ ಏ ಇಲ್ಲ ಇಲ್ಲ ನಂಗೆ ಅದು ಬೇಡ, ನಂಗೆ ಇದು ಬೇಕು, ಏ ಇಲ್ಲ ಇಲ್ಲ ಇದಕ್ಕಿಂತ ನಂಗೆ ಅದು ಮುಖ್ಯ, ಈ ಥರ ಬೇರೆ ಬೇರೆ ಕೇಳೋದ್ರಿಂದ ನೀವು ಕನ್ಫ್ಯೂಸ್ ಆಗಿ ಕೇಳೋದ್ರಿಂದ ಏನಾಗುತ್ತೆ, ಯೂನಿವರ್ಸು ಏನೂ ಕೊಡಲ್ಲ, ನಿಮ್ಮ ಪಾಡಿಗೆ ನಿಮ್ಮನ್ನು ಬಿಟ್ಬಿಡುತ್ತೆ. ಆಗ ನಿಮಗೇನು ಸಿಗಲ್ಲ, ಆಗ ಯೂನಿವರ್ಸ್ ಜೊತೆ ನೀವು ಕನೆಕ್ಷನ್ ಬೆಳೆಸ್ಕೊಳಕ್ಕಾಗಲ್ಲ. ಇದು ಹೇಗೆ ಅಂದರೆ, ಒಂದು ಆಟೋಲ್ಲಿ ಹತ್ತೀರಾ ನೀವು, ಹತ್ಬಿಟ್ಟು ಇಂಥ ಜಾಗಕ್ಕೆ ಹೋಗಬೇಕು, ಇಂಥ ಏರಿಯಾಗೆ ಅಂತ ಹೇಳಿದ್ರೆ ತಾನೇ ಆಟೋ ಡ್ರೈವರ್ ನಿಮ್ಮನ್ನು ಕರ್ಕೊಂಡು ಹೋಗಿ ಕರೆಕ್ಟಾಗಿ ಅಲ್ಲಿ ಬಿಡ್ತಾರೆ. ಅದು ಬಿಟ್ಟು ಆ ಏರಿಯಾ ಹೋಗಬೇಕು, ಇಲ್ಲ ಇಲ್ಲ ಬೇಡ ಈ ಏರಿಯಾಗೆ ಹೋಗಬೇಕು, ಇಲ್ಲ ಇಲ್ಲ ಅದು ಅಂದರೆ ಅವ್ರೇನು ಹೇಳ್ತಾರೆ, ಕೋಪ ಬಂದು ಇಳಿಸ್ಬಿಡ್ತಾರೆ. ನಿಮಗೆ ಕ್ಲಾರಿಟಿ ಇಲ್ಲ ಎಲ್ಲಿಗೆ ಹೋಗಬೇಕು ಅಂತ. ಹತ್ಬಿಟ್ಟು ಆಮೇಲೆ ನನಗೆ ಅಲ್ಲಿ ಇಲ್ಲಿ ಅಂದರೆ ನಾನು ಯಾವ ಕಡೆ ಅಂತ ಹೋಗಲಿ ಅಂತ ಬೈತಾರೆ ಅಲ್ವಾ. ಅದೇ ರೀತಿಯೇ ಫಸ್ಟು ನಮ್ಮ ಆಸೆಗಳೇನಿದೆ, ನಮ್ಮ ಬೇಡಿಕೆಗಳೇನಿದೆ ಅದ್ರ ಮೇಲೆ ನಾವು ಕ್ಲಾರಿಟಿ ತಗೋಬೇಕು. ನಮ್ಮ ಲೈಫಲ್ಲಿ ಈಗ ಇಮಿಡಿಯೇಟಾಗಿ ನಮಗೆ ಯಾವುದ್ರ ಬಗ್ಗೆ ಒಂದು ಚಿಂತೆ ಇದೆ, ಅದನ್ನು ಇದು ಸರಿ ಆದರೆ ನಮ್ಮ ಲೈಫಲ್ಲಿ ಒಂದು ಸಂತೋಷ ಅನ್ನೋದು ಬರುತ್ತೆ ಅಂತ ಇರುತ್ತಲ್ವ, ಅಂಥದ್ದನ್ನು ತಗೊಳ್ಳಿ. ಅಂಥದ್ದನ್ನು ತಗೊಂಡು ನೀವು ಕ್ಲಾರಿಟಿಯಿಂದ ಅದರ ಮೇಲೆ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ಬರೀ ಅದ್ರ ಬಗ್ಗೆನೇ ಫೋಕಸ್ ಮಾಡಿ ವಿಜುವಲೈಸೇಷನ್ನು, ಅಫರ್ಮೇಷನ್ನು, ಮೆಡಿಟೇಷನ್ನು ಅಂತೆಲ್ಲ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿಮ್ಮ ಮೈಂಡು ಫುಲ್ಲು ಪಾಸಿಟಿವ್ ಆಗೇ ಇರುತ್ತೆ, ಬರೀ ಆಲೋಚನೆ ಮೇಲೇ ಇರುತ್ತೆ. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿನೂ ಅದೇ ಇರುತ್ತೆ, ಅದೇ ವೇವ್ಸ್, ಅದೇ ಫ್ರೀಕ್ವೆನ್ಸಿನೇ ಯೂನಿವರ್ಸಲ್ಲಿ ಹೋಗುತ್ತೆ. ಯಾವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಏನು ಅನ್ನೋದು ನೀವು ತಿಳ್ಕೊಳ್ತೀರೋ ಆವಾಗ ನಿಮಗೆ ಯೂನಿವರ್ಸ್ನ ಪವರ್ ಕೂಡ ಆಟೋಮ್ಯಾಟಿಕ್ಕಾಗಿ ಅರ್ಥ ಆಗುತ್ತೆ. ಆದ್ದರಿಂದ ನೀವು ಯೂನಿವರ್ಸ್ ಜೊತೆ ಕನೆಕ್ಷನ್ನ ಬೆಳೆಸ್ಕೊಳ್ಳಿ, ನೆಗೆಟಿವಿಟಿನ ಬಿಟ್ಬಿಡಿ, ನೆಗೆಟಿವ್ ಆಲೋಚನೆಗಳನ್ನು ಬಿಡಿ, ನೆಗೆಟಿವ್ ಇಮೋಷನ್ಸ್ನ ಹೊರಗೆ ಹಾಕೋದನ್ನು ಬಿಡಿ, ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡು ಪಾಸಿಟಿವ್ ಆಗಿದ್ದು ನಿಮ್ಮ ಒಂದು ಆಸೆ ಏನಿದೆಯೋ ಅದ್ರ ಮೇಲೆ ಫೋಕಸ್ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅದು ಮಾಡಿದಾಗ ನೀವು ಯೂನಿವರ್ಸ್ ಜೊತೆ ಕನೆಕ್ಷನ್ನಲ್ಲಿ ಇರ್ತೀರಾ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಧನ್ಯವಾದ.